ನಮಸ್ಕಾರ ಎಲ್ಲರಿಗೂ, ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ದಿನದ ನನ್ನ ಕವನದ ಶೀರ್ಷಿಕೆ ಮತ್ತೆ ಹುಟ್ಟಿ ಬಾ ಯುವರತ್ನ. ಮತ್ತೆ ಹುಟ್ಟಿ ಬಾ ಯುವರತ್ನ, ಬಾರೋ ಬಾರೋ ರಾಜರತ್ನ, ಮತ್ತೆ ಹುಟ್ಟಿ ಬಾರೋ ಕರ್ನಾಟಕ ರತ್ನ. ಅಭಿಮಾನಿ ದೇವರುಗಳ ಯುವರತ್ನ, ನಗುತ್ತಾ ನಮ್ಮನ್ನಗಲಿದ ಮುತ್ತುರತ್ನ. ಪಾರ್ವತಮ್ಮ ರಾಜಣ್ಣನ ಕಂದ, ಓಡೋಡಿ ಬೆಟ್ಟದ ಹೂವು ತಂದ. ಅಣ್ಣಾವ್ರ ಮಕ್ಕಳು ನಾವು ಎಂದು ತೋರಿಸಲಿಲ್ಲ ಪ್ರತಿಷ್ಠೆ ಎಂದೆಂದು, ತೋರಿಸಲಿಲ್ಲ ಪ್ರತಿಷ್ಠೆ ಎಂದೆಂದು. ನಿನ್ನಿಂದಲೇ ಅಶ್ವಿನಿ ಜೀವನ, ಬರೆದಿಟ್ಟ ದೇವ ಮಾಡಿದ್ದ ಮಿಲನ. ನಿನ್ನಿಂದಲೇ ಅಶ್ವಿನಿ ಜೀವನ, ಬರೆದಿಟ್ಟ ದೇವರು ಮಾಡಿದ್ದ ಮಿಲನ. ಧೃತಿ ವಂದಿತಾರ ಅಪ್ಪನ ಪಯಣ ಆಗಿತ್ತು ಗಂಧದ ಗುಡಿಯಲ್ಲಿ ಲೀನ. ಹುಡುಗರ ಪಾಲಿನ ಆಕಾಶ, ಹುಡುಗಿಯರ ಹೃದಯದ ರಸ. ಹುಡುಗರ ಪಾಲಿನ ಆಕಾಶ, ಹುಡುಗಿಯರ ಹೃದಯದ ರಸ. ಕನ್ನಡಿಗರ ಕೋಟ್ಯಾಧಿಪತಿ ಮಾಡುತ್ತಿದೆ ನಟ ಸಾರ್ವಭೌಮನ ಸ್ತುತಿ, ಮಾಡುತ್ತಿದೆ ನಟ ಸಾರ್ವಭೌಮನ ಸ್ತುತಿ. ವೀರ ಕನ್ನಡಿಗನಾಗಿದ್ದ ಪೃಥ್ವಿಯಲ್ಲಿ, ಅಪ್ಪು ಅಭಿಯಾಗಿದ್ದ ನಟನೆಯಲ್ಲಿ. ವೀರ ಕನ್ನಡಿಗನಾಗಿದ್ದ ಪೃಥ್ವಿಯಲ್ಲಿ, ಅಪ್ಪು ಅಭಿಯಾಗಿದ್ದ ನಟನೆಯಲ್ಲಿ. ನಾನೇ ಮೇಲೆಂಬ ರಣವಿಕ್ರಮರಲ್ಲಿ ರಾಮನ ಗುಣವೇ ಇತ್ತು ನಿಮ್ಮಲ್ಲಿ. ಬಾರೋ ಬಾರೋ ರಾಜರತ್ನ, ಮತ್ತೆ ಹುಟ್ಟಿ ಬಾರೋ ಕರ್ನಾಟಕ ರತ್ನ. ನಗುಮೊಗದ ಒಡೆಯ ದೇವ ಕೊಡಬೇಕಿತ್ತು ಪ್ರಾಯ, ನಗುಮೊಗದ ಒಡೆಯ ದೇವ ಕೊಡಬೇಕಿತ್ತು ಪ್ರಾಯ. ನಿಮಗೇಕೆ ಮಾಡಿದ ಅನ್ಯಾಯ ತಿಳಿಯಲಿಲ್ಲ ಪುನೀತ್ ಅಣ್ಣಯ್ಯ, ತಿಳಿಯಲಿಲ್ಲ ಪುನೀತ್ ಅಣ್ಣಯ್ಯ. ಬಾರೋ ಬಾರೋ ರಾಜರತ್ನ, ಮತ್ತೆ ಹುಟ್ಟಿ ಬಾರೋ ಕರ್ನಾಟಕ ರತ್ನ. ನಮಸ್ಕಾರ.